Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ಹದಿನೈದರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಇರಾನ್ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಯಾವ ಸಮುದ್ರದ ಜೊತೆ ಗಡಿಯನ್ನ ಹಂಚಿಕೊಂಡಿದೆ ಅಂತ ಪ್ರಶ್ನೆಯನ್ನ ಕೇಳಲಾಗಿದೆ. ಆಯ್ಕೆಗಳು ಕಪ್ಪು ಸಮುದ್ರ, ಕೆಂಪು ಸಮುದ್ರ, ಕ್ಯಾಸ್ಪಿಯನ್ ಸಮುದ್ರ, ಮೆಡಿಟರೇನಿಯನ್ ಸಮುದ್ರ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಇರಾನ್ ದೇಶ ಕ್ಯಾಸ್ಪಿಯನ್ ಸಮುದ್ರದ ಜೊತೆ ಗಡಿಯನ್ನ ಹಂಚಿಕೊಳ್ಳುತ್ತೆ. ಹಾಗಾದ್ರೆ ಇರಾನ್ ಯಾಕೆ ಸುದ್ದಿಯಲ್ಲಿದೆ, ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇರಾನ್ ಪ್ರಸ್ತುತ ಇಸ್ರೇಲ್ ಮೇಲೆ ದಾಳಿಯನ್ನ ಮಾಡೋಕೆ ಸಿದ್ಧತೆಯನ್ನ ನಡೆಸ್ತಾ ಇದೆ. ಈ ಒಂದು ಇಶ್ಯೂ ಅನ್ನ ಇಟ್ಕೊಂಡು ಅಮೆರಿಕದ ಅಧ್ಯಕ್ಷರಾಗಿರುವಂತಹ ಜೋ ಬೈಡೆನ್ ಅವರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಸಪೋಸ್ ಇರಾನ್ ಏನಾದ್ರೂ ಇಸ್ರೇಲ್ ಮೇಲೆ ದಾಳಿ ಮಾಡಿದ್ರೆ america ಇಸ್ರೇಲ್ಗೆ ಸಂಪೂರ್ಣವಾಗಿ ಸಪೋರ್ಟ್ ಮಾಡುತ್ತೆ ಅಂತ ಹೇಳಿ ಒಂದು ಜೋ ಬೈಡೆನ್ ಅವರು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಜಾಗತಿಕ ನಕ್ಷೆಯನ್ನ ನಾವು ನೋಡಿದಾಗ ಭಾರತ ಈ ಒಂದು ಭಾಗದಲ್ಲಿ ಬರುತ್ತೆ, ಈ ಭಾಗದಲ್ಲಿ ಇರಾನ್ ಬರುತ್ತೆ. ಪ್ರಶ್ನೆ ಏನ್ ಕೇಳಿದ್ದಾರೆ, ಇರಾನ್ ಯಾವ ಸಮುದ್ರದ ಜೊತೆ ಗಡಿಯನ್ನ ಹಂಚಿಕೊಂಡಿದೆ ಅಂತ. ಸೊ ನೀವು ಮ್ಯಾಪ್ ಅನ್ನ ಅಬ್ಸರ್ವ್ ಮಾಡಿದ್ರೆ ಇಲ್ಲಿ ಕ್ಯಾಸ್ಪಿಯನ್ ಸಮುದ್ರ ಇದೆ. ಸೊ ಇರಾನ್ ಕ್ಯಾಸ್ಪಿಯನ್ ಸಮುದ್ರದ ಜೊತೆ ಗಡಿಯನ್ನ ಹಂಚಿಕೊಳ್ಳುತ್ತೆ. ಇನ್ನು ಇಸ್ರೇಲ್, ಇರಾನ್ ಇಸ್ರೇಲ್ ಮೇಲೆ ದಾಳಿ ಮಾಡ್ತಾ ಇದೆ. ಇಸ್ರೇಲ್ ಕೂಡ ಎರಡು ಸಮುದ್ರಗಳ ಜೊತೆ ಗಡಿಯನ್ನ ಹಂಚಿಕೊಳ್ಳುತ್ತೆ. ಸೊ ಇಸ್ರೇಲ್ನ ಈ ಒಂದು ಭಾಗದಲ್ಲಿ ಮೆಡಿಟರೇನಿಯನ್ ಸಮುದ್ರದ ಜೊತೆ ಗಡಿಯನ್ನ ಹಂಚಿಕೊಳ್ಳುತ್ತೆ. ಹಾಗೆ ಇಸ್ರೇಲ್ ಕೆಳಭಾಗದಲ್ಲಿ ಕೆಂಪು ಸಮುದ್ರದ ಜೊತೆ ಗಡಿಯನ್ನ ಹಂಚಿಕೊಳ್ಳುತ್ತೆ. ಸೊ ಇಲ್ಲೊಂದು ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ. ಮೆಡಿಟರೇನಿಯನ್ ಸಮುದ್ರ ಮತ್ತು ಕೆಂಪು ಸಮುದ್ರವನ್ನ ಯಾವ ಕೆನಾಲ್ ಕನೆಕ್ಟ್ ಮಾಡುತ್ತೆ ಅಂತ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಸುವೇಜ್ ಕೆನಾಲ್ ಕನೆಕ್ಟ್ ಮಾಡುತ್ತೆ. ಇನ್ನು ಇಸ್ರೇಲ್ನ ರಾಜಧಾನಿ ಯಾವುದು, ಅದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಜೆರೂಸಲೇಮ್ ಅನ್ನೋದು ಇಸ್ರೇಲ್ನ ರಾಜಧಾನಿ ಆಗುತ್ತೆ. ಅದೇ ರೀತಿ ಇರಾನ್ನ ರಾಜಧಾನಿ ಟೆಹರಾನ್ ಆಗುತ್ತೆ. ಈ ಪಾಯಿಂಟ್ ಕೂಡ ತಮಗೆ ಗೊತ್ತಿರಬೇಕು. ಮುಂದಿನ ಪ್ರಶ್ನೆಯನ್ನ ನೋಡೋಣ.
ಹೋಮ್ರೂಜ್ ಜಲಸಂಧಿ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಈ ಕೆಳಗಿನ ಯಾವುದರ ನಡುವೆ ಕಂಡು ಬರುತ್ತದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಇದು ಕೂಡ ಜಿಯೋಗ್ರಫಿಕಲ್ ಆಗಿ ಪ್ರಶ್ನೆಯನ್ನ ಫ್ರೇಮ್ ಮಾಡಿದ್ದಾರೆ. ಆಯ್ಕೆಗಳು ಪರ್ಷಿಯನ್ ಗಲ್ಫ್ ಮತ್ತು ಓಮನ್ ಗಲ್ಫ್, ಓಮನ್ ಗಲ್ಫ್ ಮತ್ತು Gulf of Aden, Gulf of Aden ಮತ್ತು ಓಮನ್ ಗಲ್ಫ್, ಮೇಲಿನ ಯಾವುದು ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಹೋಮ್ರೂಜ್ ಜಲಸಂಧಿ ಏನಿದೆ ಅದು ಪರ್ಷಿಯನ್ ಗಲ್ಫ್ ಮತ್ತು ಓಮನ್ ಗಲ್ಫ್ ನಡುವೆ ಕಂಡುಬರುತ್ತೆ. ಯಾಕೆ ಹೋಮ್ರೂಜ್ ಜಲಸಂಧಿ ಸುದ್ದಿಯಲ್ಲಿದೆ ಅಂತಂದ್ರೆ, ಹೋಮ್ರೂಜ್ ಜಲಸಂಧಿಯಲ್ಲಿ ಹಡಗಿನ ಮೇಲೆ ದಾಳಿ ನಡೆದಿದೆ. ಹೋಮ್ರೂಜ್ ಜಲಸಂಧಿಯಲ್ಲಿ ಈ ಹಡಗಿನ ಮೇಲೆ ಒಂದು ಕಮಾಂಡೋಗಳು ದಾಳಿಯನ್ನ ನಡೆಸಿದ್ದಾರೆ. ಇರಾನ್ ಈ ಒಂದು ದಾಳಿಯನ್ನ ಮಾಡಿದೆ ಅಂತ ಹೇಳಿ ಒಂದು ಆರೋಪ ಕೂಡ ಇಲ್ಲಿ ಕಂಡು ಬರ್ತಾ ಇದೆ. ಜಾಗತಿಕ ನಕ್ಷೆಯನ್ನ ನಾವು ನೋಡಿದಾಗ ಭಾರತ ಈ ಒಂದು ಭಾಗದಲ್ಲಿ ಬರುತ್ತೆ, ಹೋಮ್ರೂಜ್ ಜಲಸಂಧಿ ಈ ಒಂದು ಭಾಗದಲ್ಲಿ ಬರುತ್ತೆ. ಹೋಮ್ರೂಜ್ ಜಲಸಂಧಿ ಪರ್ಷಿಯನ್ ಗಲ್ಫ್ ಮತ್ತು Gulf of Oman, Gulf of Oman P O ಅಂತ ತಾವು ಕೋಡ್ ವರ್ಡ್ ಅನ್ನ ನೆನಪಿನಲ್ಲಿ ಇಟ್ಕೋಬೇಕು. ಪಿ ಒ ಪ್ರೊಬೇಷನರಿ ಆಫೀಸರ್ಸ್ ಅಂತ ಕರಿತೀವಿ ನಾವು. So P O code word ನೆನಪಿನಲ್ಲಿ ಇಟ್ಕೋಬೇಕು. ಪಿ ಅಂತಂದ್ರೆ ಪರ್ಷಿಯನ್ ಗಲ್ಫ್ ಆಗುತ್ತೆ, ಓ ಅಂತಂದ್ರೆ ಓಮನ್ ಗಲ್ಫ್ ಆಗುತ್ತೆ. ಈ ಪರ್ಷಿಯನ್ ಗಲ್ಫ್ ಮತ್ತು ಓಮನ್ ಗಲ್ಫ್ ನಡುವೆ ಹೋಮ್ರೂಜ್ ಜಲಸಂಧಿ ನಮಗೆ ಕಂಡು ಬರುತ್ತೆ. ಈ ಒಂದು ದುಬೈನ ಭಾಗ ಏನ್ ಇದೆ ಇಲ್ಲಿ ಹೋಮ್ರೂಜ್ ಜಲಸಂಧಿ ನಮಗೆ ಕಂಡು ಬರುತ್ತೆ. ಈ ಒಂದು ಹೋಮ್ರೂಜ್ ಜಲಸಂಧಿಯಲ್ಲಿ ಹಡಗಿನ ಮೇಲೆ ದಾಳಿ ನಡೆದಿದೆ. ಇರಾನ್ ಈ ಒಂದು ದಾಳಿಯನ್ನ ಮಾಡಿದೆ ಅಂತ ಹೇಳಿ ಆರೋಪ ಕೂಡ ಇಲ್ಲಿ ಕೇಳಿ ಬರ್ತಾ ಇದೆ. ಹಾಗೆ ರೀಸೆಂಟ್ ಆಗಿ ಈ ಹಡಗಿನ ಮೇಲೆ ದಾಳಿ ನಡೀತಾ ಇದೆ. ರೀಸೆಂಟ್ ಆಗಿ ಕೂಡ ಗಲ್ಫ್ ಆಫ್ ಏಡೆನ್, ಇನ್ನೊಂದು ನೆನಪಿನಲ್ಲಿ ಇಟ್ಕೋಬೇಕು, ಗಲ್ಫ್ ಆಫ್ ಏಡೆನ್ ಮೂಲಕ ಸಾಗಣೆ ಆಗುವಂತಹ ವಾಣಿಜ್ಯ ಹಡಗುಗಳ ಮೇಲೆ ಈ ಕೆಂಪು ಸಮುದ್ರವನ್ನ ಬಳಸಿಕೊಂಡು ಈ ಗಲ್ಫ್ ಆಫ್ ಏಡೆನ್ ಮುಖಾಂತರ ಏನು ವಾಣಿಜ್ಯ ಹಡಗುಗಳು ಸಾಗಣೆ ಆಗತ್ತೆ, ಈ ವಾಣಿಜ್ಯ ಹಡಗುಗಳ ಮೇಲೆ ಹೌತಿ ಬಂಡುಕೋರರ ಗುಂಪು ಕೂಡ ದಾಳಿಯನ್ನ ಮಾಡ್ತಾ ಇತ್ತು. ಸೊ ಯೆಮೆನ್ ದೇಶದ ಹೌತಿ ಬಂಡುಕೋರರ ಗುಂಪು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಹೌತಿ ಬಂಡುಕೋರರ ಗುಂಪು ಯಾವ ದೇಶಕ್ಕೆ ಸಂಬಂಧಪಡುತ್ತೆ ಅಂತ ಕೂಡ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಅವರು ಯೆಮೆನ್ ದೇಶಕ್ಕೆ ಸಂಬಂಧಪಡ್ತಾರೆ. ಯೆಮೆನ್ ದೇಶದ ಹೌತಿ ಬಂಡುಕೋರರ ಗುಂಪು ಕೂಡ ದಾಳಿಯನ್ನ ಮಾಡ್ತಾ ಇತ್ತು. ಯಾಕೆ ದಾಳಿ ಮಾಡ್ತಾ ಇತ್ತು? ಇಸ್ರೇಲ್ ಮತ್ತು ಹಮಾಸ್ ನಡುವಿನ ಯುದ್ಧದಲ್ಲಿ ಇಸ್ರೇಲ್ ದೇಶಕ್ಕೆ ಸಪೋರ್ಟ್ ಮಾಡುವಂತಹ ದೇಶಗಳ ವಾಣಿಜ್ಯ ಹಡಗುಗಳನ್ನ ಗುರಿಯಾಗಿಸಿಕೊಂಡು ಕೂಡ ದಾಳಿ ನಡೀತಾ ಇತ್ತು. ಅದೇ ರೀತಿ ಸೋಮಾಲಿಯಾದಲ್ಲೂ ಕೂಡ ಕಡಲ್ಗಳ್ಳರ ಪ್ರಭಾವ ಕೂಡ ರೀಸೆಂಟ್ ಆಗಿ ಕಂಡು ಬರ್ತಾ ಇತ್ತು. ಈ ಎಲ್ಲಾ ಪಾಯಿಂಟ್ಗಳು ಕೂಡ ತಮಗೆ ಗೊತ್ತಿರಬೇಕಾಗತ್ತೆ. ಕೆಂಪು ಸಮುದ್ರ, ಗಲ್ಫ್ ಆಫ್ ಏಡೆನ್ ನ ಒಂದು ಕಾನ್ಸೆಪ್ಟ್ ಗೊತ್ತಿರಬೇಕು. ಪರ್ಷಿಯನ್ ಗಲ್ಫ್ ಮತ್ತು ಓಮನ್ ಗಲ್ಫ್ ಈ ಎರಡರ ನಡುವೆ ನಮಗೆ ಹೋಮ್ರೂಜ್ ಜಲಸಂಧಿ ಕಂಡು ಬರುತ್ತೆ. ಸೊ ಇಷ್ಟು ಪಾಯಿಂಟ್ಸ್ಗಳು ತಮಗೆ ಗೊತ್ತಿರಬೇಕಾಗುತ್ತೆ.
ಮುಂದಿನ ಪ್ರಶ್ನೆ, ಬ್ಲೂ ಆರಿಜಿನ್ ಕಂಪನಿಯ ಸಂಸ್ಥಾಪಕರು ಯಾರು ಅಂತ ಪ್ರಶ್ನೆ. ಆಯ್ಕೆಗಳು Jeff Bezos, Warren Buffett, Elon Musk, ಮೇಲಿನ ಯಾರೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ಅಮೆಜಾನ್ ಕಂಪನಿಯ ಸಂಸ್ಥಾಪಕ ಜೆಫ್ ಬೆಜೋಸ್ ಅವರು ಬ್ಲೂ ಆರಿಜಿನ್ ಕಂಪನಿಯ ಸಂಸ್ಥಾಪಕರಾಗ್ತಾರೆ. ಸೊ ಜೆಫ್ ಬೆಜೋಸ್ ಅವರು ಎರಡೂ ಕಂಪನಿಗಳ ಓನರ್. ಒಂದು Amazon company e commerce company ಆಗುತ್ತೆ, ಇನ್ನೊಂದು ಬ್ಲೂ ಆರಿಜಿನ್ ಅನ್ನುವಂತಹ ಕಂಪನಿಯನ್ನ ಅವರು ಸ್ಟಾರ್ಟ್ ಮಾಡ್ತಾರೆ. ಈ ಬ್ಲೂ ಆರಿಜಿನ್ ಅನ್ನುವಂತಹ ಕಂಪನಿ ಏನ್ ಮಾಡಿದೆ, ಎನ್ ಎಸ್ ಟ್ವೆಂಟಿ ಫೈವ್ ಅನ್ನುವಂತಹ ಬಾಹ್ಯಾಕಾಶ ಪ್ರವಾಸ ಕಾರ್ಯಕ್ರಮವನ್ನ ನಡೆಸ್ತಾ ಇದೆ, ಎನ್ ಎಸ್ ಟ್ವೆಂಟಿ ಫೈವ್ ಅಂತ. ಸೊ ಈ ಒಂದು ಬಾಹ್ಯಾಕಾಶ ಪ್ರವಾಸ ಕಾರ್ಯಕ್ರಮಕ್ಕೆ ಭಾರತದ ಒಬ್ಬ ವ್ಯಕ್ತಿ ಆಯ್ಕೆಯಾಗ್ತಾರೆ, ಗೋಪಿ ತೋಟ್ಕೂರ್ ಅನ್ನುವಂತಹ ಒಬ್ಬ ವ್ಯಕ್ತಿ ಆಯ್ಕೆಯಾಗಿದ್ದಾರೆ. ಇಷ್ಟು ಪಾಯಿಂಟ್ ತಮಗೆ ನೆನಪಿನಲ್ಲಿ ಇರಬೇಕಾಗುತ್ತೆ. ಹಾಗೆ ಬಾಹ್ಯಾಕಾಶಕ್ಕೆ ಸಂಬಂಧಪಟ್ಟಂತೆ ರೀಸೆಂಟ್ ಆಗಿ ಭಾರತದ ಬಾಹ್ಯಾಕಾಶ ಸಂಸ್ಥೆ ಇಸ್ರೋ ಕೂಡ ಸುದ್ದಿಯಲ್ಲಿದೆ. ರೀಸೆಂಟ್ ಆಗಿ ಬಾಹ್ಯಾಕಾಶದಲ್ಲಿ ಶೂನ್ಯ ತ್ಯಾಜ್ಯವನ್ನ ಭಾರತ ಸಾಧನೆ ಮಾಡಿರುತ್ತೆ. ಶೂನ್ಯ ತ್ಯಾಜ್ಯವನ್ನ ಶೂನ್ಯ ತ್ಯಾಜ್ಯ ಗುರಿಯನ್ನ ಸಾಧನೆ ಮಾಡಿರುವಂತಹ ಬಾಹ್ಯಾಕಾಶ ಸಂಸ್ಥೆ ಯಾವುದು ಅಂತಂದ್ರೆ ಅದು ಇಸ್ರೋ ಆಗತ್ತೆ. ಹಾಗೆ ಇಸ್ರೋದು ಚಂದ್ರಯಾನ ಮೂರು ಚಂದ್ರಯಾನ ಮೂರು ಕೂಡ ಸುದ್ದಿಯಲ್ಲಿದೆ. ಚಂದ್ರಯಾನ ಮೂರರ ಲ್ಯಾಂಡರ್ ಆದಂತಹ ವಿಕ್ರಮ್, ಸೊ ವಿಕ್ರಮ್ ಇಳಿದಂತಹ ಸ್ಥಳಕ್ಕೆ ಶಿವಶಕ್ತಿ ಪಾಯಿಂಟ್ ಅಂತ ಕರೀತಾರೆ, ಶಿವಶಕ್ತಿ ಪಾಯಿಂಟ್ ಅಂತ ಕರೀತಾರೆ. ಹಾಗೆ ಇಸ್ರೋದು ಒಂದು ಉಮೆನಾಯ್ಡ್ ರೋಬೋಟ್ ಯೋ ಮಿತ್ರ ಅನ್ನುವಂತಹ ಉಮೆನಾಯ್ಡ್ ರೋಬೋಟ್ ಅನ್ನ ಕೂಡ ರೀಸೆಂಟ್ ಆಗಿ ಡೆವಲಪ್ಮೆಂಟ್ ಮಾಡುತ್ತೆ. ಇದು ಗಗನ್ಯಾನ್ ಮಿಷನ್ ನ ಭಾಗವಾಗಿ ಡೆವಲಪ್ಮೆಂಟ್ ಮಾಡಿದ್ದಾರೆ. ಹಾಗೆ ಇಸ್ರೋ ರೀಸೆಂಟ್ ಆಗಿ ಪುಷ್ಪಕ್ ಅನ್ನುವಂತಹ ಒಂದು ವಿಮಾನವನ್ನ ಕೂಡ ಟೆಸ್ಟ್ ಮಾಡುತ್ತೆ. ಸೊ ಪುಷ್ಪಕ್ ಅನ್ನೋದು ರೀಯೂಸಬಲ್ ಲಾಂಚಿಂಗ್ ವೆಹಿಕಲ್ ಆಗುತ್ತೆ. ಅಂದ್ರೆ ಅದನ್ನ ಮರುಬಳಕೆ ಮಾಡಬಹುದು, ಸ್ಯಾಟಲೈಟ್ ಗಳನ್ನ ಲಾಂಚ್ ಮಾಡೋಕೆ ಅದನ್ನ ಪುನರ್ಬಳಕೆ ಮಾಡಬಹುದು. ಅದಕ್ಕೆ ರೀಯೂಸಬಲ್ ಲಾಂಚಿಂಗ್ ವೆಹಿಕಲ್ ಅಂತ ಅದಕ್ಕೆ ಕರೀತಾರೆ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದನ್ನ ಇತ್ತೀಚೆಗೆ ಆರೋಗ್ಯ ಪಾನೀಯ ಪಟ್ಟಿಯಿಂದ ತೆಗೆದು ಹಾಕಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಬೂಸ್ಟ್, ಬೋರ್ನ್ವಿಟಾ, ಹಾರ್ಲಿಕ್ಸ್, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ರೀಸೆಂಟ್ ಆಗಿ ಕೇಂದ್ರ ಸರ್ಕಾರ ಬೋರ್ನ್ವಿಟಾವನ್ನ ಆರೋಗ್ಯಗಳ ಪಾನೀಯ ಪಟ್ಟಿ ಅನ್ನುವುದರಿಂದ ಅದನ್ನ ಹೊರಗಡೆ ಇಡಬೇಕು ಅಂತ ಹೇಳಿ ಇ ಕಾಮರ್ಸ್ ಕಂಪನಿಗಳಿಗೆ ಒಂದು ವಾರ್ನಿಂಗ್ ಅನ್ನ ಅಥವಾ ಒಂದು ಸೂಚನೆಯನ್ನ ಕೊಟ್ಟಿರುತ್ತೆ. ಫ್ಲಿಪ್ಕಾರ್ಟ್ ಇರ್ಬೋದು, ಅಮೆಜಾನ್ ಇರ್ಬೋದು. ಅಂದ್ರೆ ಆರೋಗ್ಯ ಪಾನೀಯ, ಹೆಲ್ತ್ ಬೆನಿಫಿಟ್ ಇರುವಂತಹ ಪಾನೀಯ ಅನ್ನುವಂತಹ ಲಿಸ್ಟ್ ಇಂದ ಈ ಬೋರ್ನ್ ವಿಟಾವನ್ನ ಹೊರಗಡೆ ಇಡಬೇಕು ಅಂತ ಹೇಳಿ ರೀಸೆಂಟ್ ಆಗಿ ಕೇಂದ್ರ ಸರ್ಕಾರ ಹೇಳಿರುತ್ತೆ. Because ಇದರಲ್ಲಿ ಹೈಯೆಸ್ಟ್ ಒಂದು ಶುಗರ್ ಕಂಟೆಂಟ್ ಇರೋದ್ರಿಂದ ಇದು ಆರೋಗ್ಯಕ್ಕೆ ಅಷ್ಟು ಸಮಂಜಸ ಅಲ್ಲ ಅನ್ನೋದು ಒಂದು ಒಪಿನಿಯನ್ ಆಗತ್ತೆ.
ಮುಂದಿನ ಪ್ರಶ್ನೆ, ತೇಜಸ್ ಯುದ್ಧ ವಿಮಾನಗಳನ್ನ ಯಾರು ತಯಾರಿಸುತ್ತಾರೆ ಅಂತ ಪ್ರಶ್ನೆ. ಆಯ್ಕೆಗಳು D R D O, Aeronautical Development Agency, Hindustan Aeronautics Limited, Russian military. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. H A L Hindustan Aeronautics Limited ಏನಿದೆ ಅದು ತೇಜಸ್ ಅನ್ನುವಂತಹ ಯುದ್ಧ ವಿಮಾನಗಳನ್ನ ತಯಾರು ಮಾಡುತ್ತೆ. ರೀಸೆಂಟ್ ಆಗಿ ಕೇಂದ್ರ ಸರ್ಕಾರ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ಗೆ ಸುಮಾರು ತೊಂಬತ್ತೇಳು ಲಘು ಯುದ್ಧ ವಿಮಾನಗಳನ್ನ, Tejas M K one A ಸರಣಿಯ ತೊಂಬತ್ತೇಳು ಲಘು ಯುದ್ಧ ವಿಮಾನಗಳನ್ನ ತಯಾರು ಮಾಡೋಕೆ ಸೊ ಒಂದು ಟೆಂಡರ್ ಅನ್ನ ಕೊಡುತ್ತೆ. ಆ ಟೆಂಡರ್ನ ಬೆಲೆ ಎಷ್ಟು ಅಂತಂದ್ರೆ ಅರವತ್ತೇಳು ಸಾವಿರ ಕೋಟಿ ರೂಪಾಯಿಗಳಷ್ಟು ಒಂದು ಟೆಂಡರ್ ಅನ್ನ ಕೊಡುತ್ತೆ. ಎಕ್ಸಾಮ್ ನಲ್ಲಿ ಕೇಳ್ತಾರೆ ತೇಜಸ್ ಅನ್ನ ಯಾರು ತಯಾರು ಮಾಡ್ತಾರೆ ಅಂತ. ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಇದನ್ನ ತಯಾರು ಮಾಡುತ್ತೆ. ಸೊ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಈ ಒಂದು ತೇಜಸ್ ಯುದ್ಧ ವಿಮಾನಗಳನ್ನ ತಯಾರು ಮಾಡಿದ್ರೆ, ಅದೇ ರೀತಿ ಏರೋನಾಟಿಕಲ್ ಡೆವಲಪ್ಮೆಂಟಲ್ ಏಜೆನ್ಸಿ ಏನಿದೆ ಅದು ಈ ಒಂದು ತೇಜಸ್ ಯುದ್ಧ ವಿಮಾನಗಳನ್ನ ವಿನ್ಯಾಸ ಮಾಡುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ ಏರೋನಾಟಿಕಲ್ ಡೆವಲಪ್ಮೆಂಟಲ್ ಏಜೆನ್ಸಿ. ಎರಡ್ ಸಾವಿರದ ಒಂದರಲ್ಲಿ ತೇಜಸ್ ಅನ್ನ ಮೊದಲು ಹಾರಾಟ ಮಾಡಲಾಗುತ್ತೆ. Tejas M K one A ಸರಣಿಯ ತೊಂಬತ್ತೇಳು ಲಘು ಯುದ್ಧ ವಿಮಾನಗಳನ್ನ ಇವಾಗ ಸರ್ಕಾರ ಟೆಂಡರ್ ಮೂಲಕ ಖರೀದಿ ಮಾಡ್ತಾ ಇದೆ. ಎಚ್ ಎ ಎಲ್ ಇಂದ ಅದನ್ನ ತಯಾರು ಮಾಡಿಸುತ್ತೆ. ಮುಂದಿನ ಪ್ರಶ್ನೆ, ನಮ್ಮ ಯಾತ್ರಿ ಅನ್ನೋದು ಇತ್ತೀಚೆಗೆ ಯಾವ ನಗರದಲ್ಲಿ ತನ್ನ ಸೇವೆಯನ್ನ ಆರಂಭಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಬೆಂಗಳೂರು, ದೆಹಲಿ, ಬೆಳಗಾವಿ, ಹುಬ್ಬಳ್ಳಿ. ಸರಿಯಾದ ಉತ್ತರ ಆಯ್ಕೆ ಬಂದಾಗುತ್ತೆ. ರೀಸೆಂಟ್ ಆಗಿ ಬೆಂಗಳೂರಿನಲ್ಲಿ ಈ ನಮ್ಮ ಯಾತ್ರಿ ಎನ್ನುವಂತಹ ಆಟೋ ಚಾಲಕರು ಅವರೇ ಒಟ್ಟಾಗಿ ರಚಿಸಿಕೊಂಡಿರುವಂತಹ ಒಂದು ಆಪ್ ಆಧಾರಿತ ಅಪ್ಲಿಕೇಶನ್ ಆಗುತ್ತೆ ನಮ್ಮ ಯಾತ್ರೆ ಅನ್ನೋದು. ಅದನ್ನ ಪ್ರಾಯೋಗಿಕವಾಗಿ ಬೆಂಗಳೂರಿನಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಅದೇನಾದ್ರೂ ಸಕ್ಸಸ್ ಆಯ್ತು ಅಂತಂದ್ರೆ ಭಾರತದಾದ್ಯಂತ ಬೇರೆ ಬೇರೆ ನಗರಗಳಿಗೂ ಕೂಡ ಅದನ್ನ ಎಕ್ಸ್ಟೆಂಡ್ ಮಾಡ್ತಾರೆ. ಮುಂದಿನ ಪ್ರಶ್ನೆ, ಹಟ್ಟಿ ಚಿನ್ನದ ಗಣಿ ಯಾವ ಜಿಲ್ಲೆಯಲ್ಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಬಳ್ಳಾರಿ, ಕೊಪ್ಪಳ, ಗದಗ, ರಾಯಚೂರು. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ರಾಯಚೂರಿನಲ್ಲಿ ಹಟ್ಟಿ ಗೋಲ್ಡ್ ಮೈನ್, ಹಟ್ಟಿ ಚಿನ್ನದ ಗಣಿ ಇದೆ. ಸೊ ಹಟ್ಟಿ ಚಿನ್ನದ ಗಣಿ ಯಾಕೆ ಸುದ್ದಿಯಲ್ಲಿದೆ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಹಾಗೂ ಇಪ್ಪತ್ನಾಲ್ಕನೇ ಆರ್ಥಿಕ ವರ್ಷದಲ್ಲಿ ಹಟ್ಟಿ ಚಿನ್ನದ ಗಣಿ ಸುಮಾರು ಒಂದು ಸಾವಿರದ ಐದುನೂರ ಐವತ್ಮೂರು ಕೆಜಿಯಷ್ಟು ಚಿನ್ನವನ್ನ ಉತ್ಪಾದಿಸುವ ಮೂಲಕ ಒಂದು ಸಾಧನೆಯನ್ನ ಅಥವಾ ಗುರಿಯನ್ನ ತಲುಪಿರುತ್ತೆ. ಶೇಕಡ ತೊಂಬತ್ತರಷ್ಟು ಗುರಿಯನ್ನ ತಲುಪಿರುತ್ತೆ. ಅದೇ ರೀತಿ ಕರ್ನಾಟಕದಲ್ಲಿರುವಂತಹ ಇನ್ನೊಂದು ಗೋಲ್ಡ್ ಫೀಲ್ಡ್ ಅಥವಾ ಗಣಿ ಯಾವುದು ಅಂತಂದ್ರೆ ಅದು ಕೋಲಾರ್ ಗೋಲ್ಡ್ ಫೀಲ್ಡ್, ಅದು ಕೂಡ ತಮಗೆ ಗೊತ್ತಿರಬೇಕು. ಮತ್ತು ಅತಿ ಹೆಚ್ಚು ಚಿನ್ನವನ್ನ ರಿಸರ್ವ್ ಮಾಡಿರುವಂತಹ ದೇಶ ಅಂದ್ರೆ ಬ್ಯಾಂಕ್ ಮೂಲಕ ಚಿನ್ನವನ್ನ ರಿಸರ್ವ್ ಮಾಡಿರುವಂತಹ ದೇಶ ಯಾವುದು ಅಂದ್ರೆ america ಆಗುತ್ತೆ. ಆ ಪಾಯಿಂಟ್ ಕೂಡ ತಮಗೆ ಗೊತ್ತಿರಬೇಕು.
ಇನ್ನು ಸೊ ಬಂಗಾರಕ್ಕೆ ಸಂಬಂಧಪಟ್ಟಂತೆ ಬಂಗಾರದ ಒಂದು ಸೊ ಸಿಂಬಲ್ ಏನ್ ಬರುತ್ತೆ ಅದು ಎ ಯು ಅಂತ ನಾವು ಕರಿತೀವಿ. ಸೊ ಇದನ್ನ ಸೈನ್ಸ್ ಸೆಕ್ಷನ್ ಅಲ್ಲಿ ನೋಡಿದಾಗ ಎ ಯು ಅಂತ ನಾವು ಕರಿತೀವಿ. ಪರಮಾಣು ಸಂಖ್ಯೆ ಎಷ್ಟು ಗೋಲ್ಡ್ ಅಂತಂದ್ರೆ ಎಪ್ಪತ್ತೊಂಬತ್ತು ಪರಮಾಣು ಸಂಖ್ಯೆ ಅದರದ್ದು ಆಗತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚಿನ ವರದಿಯ ಪ್ರಕಾರ ಏಷ್ಯಾದ ಯಾವ ದೇಶದಲ್ಲಿ ವಸತಿ ಆರೋಗ್ಯದ ನಿರ್ವಹಣೆಯ ವೆಚ್ಚ ಹೆಚ್ಚಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಭಾರತ, ಚೀನಾ, ಪಾಕಿಸ್ತಾನ್, ಶ್ರೀಲಂಕಾ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಸೊ ಪಾಕಿಸ್ತಾನ್ ದೇಶದಲ್ಲಿ ಈ ಒಂದು ಜೀವನ ನಿರ್ವಹಣೆಯ ವೆಚ್ಚ ಏನಾಗಿದೆ ಅದು ದುಬಾರಿ ಆಗಿದೆ ಅಂತ ಹೇಳಿ ಒಂದು ವರದಿ ಹೇಳುತ್ತೆ. ಸೊ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಒಂದು ವರದಿಯನ್ನ ಬಿಡುಗಡೆ ಮಾಡುತ್ತೆ. ಆ ವರದಿಯ ಪ್ರಕಾರ ಇಡೀ ಒಂದು ಏಷ್ಯಾ ಖಂಡದಲ್ಲಿ ಇತರೆ ರಾಷ್ಟ್ರಗಳಿಗೆ ಕಂಪೇರ್ ಮಾಡಿದ್ರೆ ಪಾಕಿಸ್ತಾನದಲ್ಲಿ ಜೀವನ ವೆಚ್ಚ ದುಬಾರಿ ಆಗಿದೆ ಅಂತ ಹೇಳಿ ಇಲ್ಲಿ ಹೇಳಲಾಗ್ತಾ ಇದೆ. ವಸತಿ ಇರಬಹುದು, ತೆರಿಗೆ ಇರಬಹುದು, ಆರೋಗ್ಯ ಇರಬಹುದು ಅಥವಾ ಆಹಾರದ ನಿರ್ವಹಣೆ ಇರಬಹುದು. ಸೊ ಎಲ್ಲಾ ಸೆಕ್ಷನ್ಸ್ ಅನ್ನ ನೋಡಿದಾಗ ಸೊ ಪಾಕಿಸ್ತಾನದಲ್ಲಿ ಒಂದು ಜೀವನ ನಿರ್ವಹಣೆಯ ವೆಚ್ಚ ಹೆಚ್ಚಿದೆ ಅಂತ ಹೇಳಿ ಇಲ್ಲಿ ಹೇಳಲಾಗ್ತಾ ಇದೆ. So A D B Asian Development Bank ಇದರ ಕೇಂದ್ರ ಕಚೇರಿ ಮನೀಲಾದಲ್ಲಿದೆ. ಫಿಲಿಪೈನ್ಸ್ನ ಮನೀಲಾದಲ್ಲಿ ಇದರ ಕೇಂದ್ರ ಕಚೇರಿ ಇದೆ. So Asian Development Bank recent ಆಗಿ ಇನ್ನೊಂದು ಕಾರಣಕ್ಕಾಗಿ ಸುದ್ದಿಯಲ್ಲಿದೆ. ಅದು ಏನು ಅಂತಂದ್ರೆ ಭಾರತದ ಜಿ ಡಿ ಪಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆರ್ಥಿಕ ವರ್ಷದಲ್ಲಿ ಭಾರತದ ಜಿ ಡಿ ಪಿ ಶೇಕಡಾ ಏಳರಷ್ಟು ಒಂದು ಗ್ರೋತ್ ಆಗುತ್ತೆ ಅಂತ ಹೇಳಿ ರೀಸೆಂಟ್ ಆಗಿ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಹೇಳುತ್ತೆ. ಅದೇ ರೀತಿ ಆರ್ ಬಿ ಐ ಕೂಡ ಇದೇ ಒಂದು ಮಾಹಿತಿಯನ್ನ ಹೇಳುತ್ತೆ. ಏನು ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತದ ಜಿ ಡಿ ಪಿ ಏನಿದೆ ಅದು ಶೇಕಡಾ ಏಳರಷ್ಟು ಪ್ರಗತಿ ಕಾಣುತ್ತೆ ಅಂತ ಹೇಳಿ ಇವನ್ ಆರ್ ಬಿ ಐ ಕೂಡ ಹೇಳುತ್ತೆ. R B I Hilton Young commission ನ ಒಂದು ರೆಕಮೆಂಡೇಶನ್ ಮೇಲೆ ಸ್ಥಾಪನೆ ಆಯಿತು. ಆ ಪಾಯಿಂಟ್ ಕೂಡ ತಮಗೆ ಗೊತ್ತಿರಬೇಕು. ಮುಂದಿನ ಪ್ರಶ್ನೆ, ವಿಶ್ವದ ಅತಿ ಎತ್ತರದ ಯುದ್ಧ ಭೂಮಿ ಯಾವ ದೇಶದಲ್ಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಭಾರತ, ಚೀನಾ, america, ರಷ್ಯಾ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ಭಾರತದಲ್ಲಿ ವಿಶ್ವದ ಅತಿ ಎತ್ತರದ ಯುದ್ಧ ಭೂಮಿ ಇದೆ. ಅದು ಯಾವುದು ಅಂತಂದ್ರೆ ಸಿಯಾಚಿನ್ ಹಿಮನದಿಯ ಪ್ರದೇಶ ಆಗತ್ತೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಆಪರೇಷನ್ ಮೇಘದೂತ್ ಅನ್ನುವಂತಹ ಕಾರ್ಯಾಚರಣೆ ಮೂಲಕ ಭಾರತೀಯ ಸೇನೆ ಏನ್ ಮಾಡುತ್ತೆ, ಈ ಹಿಮನದಿಯ ಸಂಪೂರ್ಣ ನಿಯಂತ್ರಣವನ್ನ ಸಾಧಿಸುತ್ತೆ. ಹಾಗಾಗಿ ಕಾರಾಕೋರಂ ಪರ್ವತ ಶ್ರೇಣಿಯಲ್ಲಿ ಇರುವಂತಹ ಸುಮಾರು ಇಪ್ಪತ್ತು ಸಾವಿರ ಅಡಿಗಳಷ್ಟು ಎತ್ತರದಲ್ಲಿರುವಂತಹ ಸಿಯಾಚಿನ್ ಹಿಮನದಿಯ ಪ್ರದೇಶ ಏನಿದೆ ಇದು ವಿಶ್ವದ ಅತಿ ಎತ್ತರದ ಮಿಲಿಟರಿ ವಲಯ ಅನ್ನುವಂತಹ ಖ್ಯಾತಿಯನ್ನ ಪಡ್ಕೊಳ್ಳುತ್ತೆ. ಸೊ ಅದಕ್ಕೆ ಇವಾಗ ನಲವತ್ತು ವರ್ಷ ತುಂಬಿದೆ. ಸೊ ಆ ಕಾರಣಕ್ಕಾಗಿ ಇದು ಸುದ್ದಿಯಲ್ಲಿದೆ. ಆಪರೇಷನ್ ಮೇಘದೂತ್ ಅದು ನಿಮ್ಗೆ ಗೊತ್ತಿರಬೇಕು. ಮತ್ತು ಯಾವಾಗ ನೈನ್ಟೀನ್ ಏಯ್ಟಿ ಫೋರ್ ನಲ್ಲಿ ಇದನ್ನ ಸಂಪೂರ್ಣವಾಗಿ ನಿಯಂತ್ರಣಕ್ಕೆ ಭಾರತ ಭಾರತದ ಸೇನೆ ಇದನ್ನ ಪಡ್ಕೊಳ್ಳುತ್ತೆ. ಈ ಪಾಯಿಂಟ್ ತಮ್ಗೆ ಗೊತ್ತಿರಬೇಕಾಗತ್ತೆ.
ಸೊ ಇವಿಷ್ಟು ಇವತ್ತಿನ ಒಂದು ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಲಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಬಟನ್ನ ಪಕ್ಕದಲ್ಲಿ ಜಾಯಿನ್ ಬಟನ್ ಅಂತ ಇದೆ. ಸೊ ಜಾಯಿನ್ ಬಟನ್ನ ವಿಶೇಷತೆ ಏನು ಅಂತಂದ್ರೆ, ಯಾವುದೇ ರೀತಿ ಆ್ಯಡ್ಸ್ ಇಲ್ಲದೆ ಆ್ಯಡ್ಸ್ ಫ್ರೀ ಆಗಿ ನೀವು ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಮ್ಯಾರಥಾನ್ ಕ್ಲಾಸಸ್ ಅನ್ನ ನೋಡಬಹುದು. ಹಾಗೆ ಕೆ ಎ ಎಸ್ ಮೇನ್ಸ್ನ ಓಲ್ಡ್ ಕ್ವಶನ್ ಪೇಪರ್ ಡಿಸ್ಕಷನ್ ಅನ್ನ ಕೂಡ ಇಲ್ಲಿ ಅಟೆಂಡ್ ಮಾಡಬಹುದು. ಇನ್ನೊಂದು ಅಡ್ವಾಂಟೇಜ್ ಏನಿದೆ ಅಂತಂದ್ರೆ, ಕೆ ಎ ಎಸ್ ಪ್ರಶ್ನೋತ್ತರ ಚರ್ಚಾ ಮೇಳಕ್ಕೆ ಜಾಯಿನ್ ಆಗುವಂತಹ ವಿದ್ಯಾರ್ಥಿಗಳಿಗೆ ಪ್ರಚಲಿತ ಘಟನೆಗಳ ಚರ್ಚಾ ಮೇಳವನ್ನ ಉಚಿತವಾಗಿ ಪಡ್ಕೋಬಹುದು. ಸೊ ಇದಕ್ಕೂ ಕೂಡ ಸಪರೇಟ್ ಆಗಿ ಜಾಯಿನ್ ಆಗುವಂತಹ ಅವಶ್ಯಕತೆ ಇರೋದಿಲ್ಲ. ಹಾಗೆ join to learn official ಆ್ಯಪ್ನಲ್ಲಿ K A S, P D O, V A O, A O, A O ಹೀಗೆ ವಿಭಿನ್ನ ಪರೀಕ್ಷೆಗಳಿಗೆ ಕೋರ್ಸಸ್ಗಳು ಅವೈಲೇಬಲ್ ಇರುತ್ತೆ. ತಾವೇನಾದ್ರೂ ಮನೆಯಲ್ಲಿ ಕುಳಿತು ಸೆಲ್ಫ್ ಸ್ಟಡಿ ಮೂಲಕ ನೀವೇನಾದ್ರೂ ಎಕ್ಸಾಮ್ಸ್ಗಳಿಗೆ ಪ್ರಿಪೇರ್ ಆಗ್ತಾ ಇದ್ರೆ ಇಲ್ಲಿ ನೋಟ್ಸ್, ಟೆಸ್ಟ್ ಕ್ಲಾಸಸ್ಗಳನ್ನ ಮನೆಯಲ್ಲಿ ಕುಳಿತೇ ತಾವು ಅಟೆಂಡ್ ಮಾಡಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.